ಆತ್ಮೀಯ ಕೇಳುಗರಿಗೆ ನಿಮ್ಮ ರಮಾಶ್ರೀ ನಾಡಿಗೇರ್ ಮಾಡುವ ನಮಸ್ಕಾರಗಳು. ರಮ್ಯ ಕಥಾಲೋಕಕ್ಕೆ ನಿಮಗೆಲ್ಲ ಮತ್ತೊಮ್ಮೆ ಸ್ವಾಗತ. ನೀವೀಗ ಮಾಂಗಲ್ಯ ಬಂಧನ ಧಾರಾವಾಹಿಯ 61ನೇ ಅಧ್ಯಾಯವನ್ನು ಕೇಳ್ತಾ ಇದ್ದೀರಾ. ಕಥೆ ಪ್ರಾರಂಭ ಮಾಡೋದಕ್ಕೂ ಮೊದಲು ಯಾರ್ಯಾರಿನ್ನೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರೆಲ್ಲ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕಥೆಯನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹಿಸಿ. ಈಗ ಕಥೆಯ ಮುಂದಿನ ಭಾಗಕ್ಕೆ ಹೋಗೋಣ. ಕಣ್ಣಲ್ಲಿ ಶೂನ್ಯ ಭಾವ ಹೊತ್ತು ಆಗಸವನ್ನೇ ದಿಟ್ಟಿಸುತ್ತಾ ಆರಾಮ್ ಕುರ್ಚಿಯ ಮೇಲೆ ಕುಳಿತಿದ್ದ ಅಂಜುವನ್ನು ನೋಡಿ ಅಜಯನಿಗೆ ಸಂಕಟವಾಯಿತು. ತುಂಬಿ ಬಂದ ಕಣ್ಣನ್ನು ಒರೆಸಿಕೊಂಡು ತನ್ನ ಮುದ್ದಿನ ತಂಗಿಯನ್ನು ಮಾತನಾಡಿಸಲು ಪ್ರಯತ್ನಪಟ್ಟ. ಸ್ವರವೇಕೋ ಗಂಟಲಲ್ಲೇ ಹುದುಗಿದಂತಾಯಿತು. ಕಣ್ಣು ಒರೆಸಿಕೊಳ್ಳುತ್ತಾ ತನ್ನ ಕೋಣೆಯ ಕಡೆ ನಡೆದನು ಅಜಯ್. ತನ್ನ ಕೋಟನ್ನು ಬಿಚ್ಚಿ ಮಂಚದ ಮೇಲೆ ಬಿಸಾಡಿ ಟೈ ಸಡಿಲ ಮಾಡಿಕೊಂಡು ಶೂ ಸಹ ಬಿಚ್ಚದೆ ಕುರ್ಚಿಯ ಮೇಲೆ ಕುಳಿತಿದ್ದ ಅಜಯ್ನನ್ನು ಕಂಡು ಅಚ್ಚರಿಗೊಂಡಳು ಚಾರು. ತುಂಬ ಶಿಸ್ತಿನ ಮನುಷ್ಯನಾದ ಅಜಯ್ ತನ್ನ ವಸ್ತುಗಳ ಬಗ್ಗೆ, ಬಟ್ಟೆ ಬರೆಗಳ ಬಗ್ಗೆ ಒಂದಿಷ್ಟು ಕೂಡ ನಿರ್ಲಕ್ಷ್ಯ ಸಹಿಸುವವನಲ್ಲ. ಅಂತಹುದರಲ್ಲಿ ಇಂದು ಯಾವುದರಲ್ಲಿಯೂ ಆಸಕ್ತಿ ವಹಿಸದೇ ಇದ್ದುದನ್ನು ಕಂಡು ಅವನ ಮನವು ಯಾವುದೋ ಚಿಂತೆಯಲ್ಲಿ ಮುಳುಗಿದೆ ಎಂಬುದನ್ನು ಅರ್ಥ ಮಾಡಿಕೊಂಡಳು. ನಿಧಾನವಾಗಿ ಅವನ ಬಳಿ ಬಂದು ಅವನ ಹಿಂಭಾಗದಲ್ಲಿ ನಿಂತು ಭುಜವನ್ನು ಮೆದುವಾಗಿ ಆದರೆ ದೃಢವಾಗಿ ಒತ್ತಲು ಆರಂಭಿಸಿದಳು. ಕಣ್ಣು ಬಿಟ್ಟ ಅಜಯ್ ತಲೆ ಎತ್ತಿ ಚಾರುವನ್ನು ನೋಡಿ ನಿರಾಸಕ್ತ ನಗೆ ಬೀರಿದ. ಅವನನ್ನು ಏನೂ ಪ್ರಶ್ನಿಸದೆ ನಿಧಾನವಾಗಿ ಮಸಾಜ್ ಮಾಡುವುದನ್ನು ಮುಂದುವರೆಸಿದಳು. ಲವ್ you ಚಾರು, ನಿನ್ನಂಥ ಪಾರ್ಟ್ನರ್ ಸಿಗೋಕೆ ನಾನು ಪುಣ್ಯ ಮಾಡಿದ್ದೆ ಎಂದು ಹೇಳುತ್ತಾ ಅವಳ ಕೈ ಹಿಡಿದು ತನ್ನ ಮಡಿಲಲ್ಲಿ ಕೂರಿಸಿಕೊಂಡ. ಚಾರು ಅವಳ ಕೈಗಳನ್ನು ಅವನ ಕೊರಳ ಸುತ್ತ ಹಾರದಂತೆ ಬಳಸಿ ಅವನ ಹೆಗಲ ಮೇಲೆ ತಲೆಯಿಟ್ಟಳು. ಅಜಯ್ನ ಒಂದು ಕೈ ಚಾರುವಿನ ನಡು ಬಳಸಿದ್ದರೆ ಇನ್ನೊಂದು ಕೈ ಅವಳ ಮುಂಗುರುಳ ಜೊತೆ ಆಡುತ್ತಿತ್ತು. ನಾನು ನಿನ್ನ ಕ್ಷಮೆ ಕೇಳಬೇಕು ಚಾರು, ನಿಧಾನವಾಗಿ ನುಡಿದ ಅಜಯ್. ಯಾಕೆ ಎಂಬಂತೆ ಅವನ ಹೆಗಲ ಮೇಲೆ ಇದ್ದಂತೆಯೇ ಕಣ್ಣೆತ್ತಿ ಅವನನ್ನು ನೋಡಿದಳು ಚಾರು. ನಿನಗಾಗಿ ಅಂತ ಸ್ವಲ್ಪ ಸಮಯ ಕೂಡ ಕೊಡೋಕ್ಕಾಗ್ತಾ ಇಲ್ಲ. ಯಾವಾಗ ನೋಡಿದ್ರೂ ನನ್ನ ಕುಟುಂಬದವ್ರ ಸಮಸ್ಯೆಯಲ್ಲೇ ಮುಳುಗಿರ್ತೀನಿ ನಾನು. ಒಂದಲ್ಲ ಒಂದು ಚಿಂತೆ ನನ್ನನ್ನು ಕಾಡ್ತಾನೇ ಇರುತ್ತೆ. ನಾನು ನಿನಗೆ ತಕ್ಕೋನಲ್ಲ ಚಾರು ಎನ್ನುತ್ತಿದ್ದವನ ತುಟಿ ಮೇಲೆ ತನ್ನ ತೋರುಬೆರಳನ್ನು ಇಟ್ಟು ಮುಂದೆ ಮಾತನಾಡಬೇಡ ಎಂಬಂತೆ ಸನ್ನೆ ಮಾಡಿದಳು. ಇಬ್ಬರ ನಡುವೆ ಮಧುರವಾದ ಮೌನ ಹರಡಿತ್ತು. ಮಾತುಗಳು ಹೃದಯದ ನಡುವೆ ನಡೆದಿತ್ತು. ಜಗನ್ನಾಥರಾಯರಿಗೆ ಯಾಕೋ ದೇವರ ಪೂಜೆ ಮಾಡುವ ಮನಸ್ಸಾಗಲಿಲ್ಲ. ಮೂರಾಚಮನ ಮಾಡಿ ಸಂಧ್ಯಾವಂದನೆಯ ಶಾಸ್ತ್ರ ಮಾಡಿ ಮುಗಿಸಿದರು. ಸೀದಾ ಭೂಮಿಯ ಕೋಣೆಯ ಕಡೆ ನಡೆದರು. ಭೂಮಿ ಕೋಣೆಯಲ್ಲಿರಲಿಲ್ಲ. ತುಸು ಗಾಬರಿಯಿಂದಲೇ ಭಾಮಾ ಅವರನ್ನು ಹುಡುಕಿ ಅಡಿಗೆ ಮನೆ ಕಡೆ ನಡೆದರು. ಭಾಮಾ ಅಡಿಗೆ ಮನೆಯ ಗೋಡೆಗೆ ಒರಗಿ ಕುಳಿತು ಶೂನ್ಯದಲ್ಲಿ ದೃಷ್ಟಿ ನೆಟ್ಟು ಕುಳಿತಿದ್ದರು. ಭಾಮಾ, ಭೂಮಿ ಎಲ್ಲಿದ್ದಾಳೆ? ಅವಳು ಕೋಣೆಯಲ್ಲಿ ಕಾಣಿಸ್ತಾ ಇಲ್ಲ ಎಂದರು ಭಾಮಾ ಅವರಿಗೆ ಎದುರಿಗೆ ಮುಖ ಮಾಡಿ ಕೂರುತ್ತಾ. ಅವರ ದನಿಯಲ್ಲಿ ಗಾಬರಿ ಇತ್ತು. ಏನೂ ಗಾಬರಿ ಆಗಬೇಡಿ, ಭೂಮಿ ಅವಳು ತೋಟಕ್ಕೆ ಹೋಗಿದ್ದಾಳೆ.
ಅಲ್ಲೇ ಒಂದಿಷ್ಟು ಹೂವಿನ ಗಿಡಗಳ ಜೊತೆ ಮಾತಾಡಿ ತನ್ನ ದುಃಖ ಕಳ್ಕೊಂಡು ಬರ್ತಾಳೆ, ನಿರ್ಲಿಪ್ತರಾಗಿ ನುಡಿದರು. ಪಾಪ ಆ ಮಗು ಎಷ್ಟೆಲ್ಲ ದುಃಖ ಅನುಭವಿಸ್ಬೇಕಾಗಿದೆ, ಮರುಗುತ್ತಾ ನುಡಿದರು ಜಗನ್ನಾಥ್. ಈ ಪಾಪಿ ಹೊಟ್ಟೆಲಿ ಹುಟ್ಟಿದ್ದಕ್ಕೋ ಏನೋ ಅವಳು ಕಣ್ಣೀರು ಬತ್ತೋ ಲಕ್ಷಣಗಳೇ ಇಲ್ಲ. ಮಗಳ ಕತೆ ಹೀಗೆ, ಇನ್ನು ಮಗನ ಕತೆ ಇನ್ನೇನೋ. ಸೆರಗಿನಿಂದಲೇ ಕಣ್ಣೀರು ತೊಡೆದುಕೊಂಡರು. ನಾನು ತೋಟದ ಹತ್ರ ಹೋಗಿ ಭೂಮಿನ ಕರ್ಕೊಂಡು ಬರ್ತೀನಿ, ಜಗನ್ನಾಥ ರಾಯರು ಎದ್ದು ನಿಂತರು. ದಯವಿಟ್ಟು ಬೇಡಿ, ಅಲ್ಲಾದರೂ ಆ ಮಗು ಒಂಚೂರು ನೆಮ್ಮದಿ ಕಾಣಲಿ. ಭಾಮಾರದನಿ ಸ್ವಲ್ಪ ಒರಟಾಗಿತ್ತು. ಒಂಚೂರು ಮಾತಾಡಿ ಸಮಾಧಾನ ಮಾಡ್ತೀನಿ ಕಣೆ. ಜಗನ್ನಾಥರ ಮಾತಿಗೆ ಏನು ಬೇಡ, ಈಗ ನೀವು ಅವಳಿಗೆ ಕೊಟ್ಟಿರೋ ಸಮಾಧಾನನೇ ಸಾಕು. ಭಾಮ ಎಂದೂ ಕೂಡ ಪತಿಯನ್ನು ಎದುರಿಸಿ ಮಾತನಾಡಿದವರಲ್ಲ. ಇಂದು ಇಷ್ಟು ಒರಟಾಗಿ ಮಾತನಾಡಿದಾಗ ಜಗನ್ನಾಥರಾಯರು ಅಚ್ಚರಿಗೊಂಡರು. ಯಾಕೆ ಭಾಮ, ಯಾಕೆ ಹೀಗೆ ಮಾತಾಡ್ತಾ ಇದೀಯಾ? ನಾನೇನು ಮಾಡಿದೆ? ನನ್ನ ಮೇಲೆ ಯಾಕಿಷ್ಟು ಸಿಡ್ಕು? ಅಪರೂಪಕ್ಕೆ ಮುನಿದಿರುವ ಪತ್ನಿಯ ಕಡೆ ಅಚ್ಚರಿಯ ನೋಟ ಬೀರಿ ನುಡಿದರು. ಮತ್ತೆ ಆ ಹುಡುಗಿ ತನ್ನ ಜಾನಕಿ ಅತ್ತೆ ಮಡ್ಲಲ್ಲಿ ತನ್ನ ಎಲ್ಲ ದುಃಖ ಹೇಳ್ಕೊಂಡು ಹಗರಾಗ್ತಿತ್ತು. ಅದಕ್ಕೂ ಸಂಸ್ಕಾರ ತಂದಿದ್ದೀರಲ್ಲ ನೀವು, ಅಲ್ಲಿಗೆ ಹೋಗದ ಹಾಗೆ ನಿರ್ಬಂಧ ಹೇರಿದ್ದೀರಲ್ಲ, ಕುಸು ಕುಸು ಅಳುತ್ತಲೇ ಹೇಳಿದರು. ನಿಂಗೂ ಗೊತ್ತೇ ಇದೆ ನಾನು ಅಲ್ಲಿಗೆ ಹೋಗೋದು ಬೇಡ ಅಂದಿದ್ದು ಯಾಕೆ ಅಂತ. ಅಲ್ಲಿ ಆ ಹುಡುಗ ಇರ್ತಾನೆ, ಸ್ವಲ್ಪ ಕಠಿಣರಾಗಿಯೇ ನುಡಿದರು. ಭಾಮ ಜಗನ್ನಾಥ ಅವರನ್ನೇ ದಿಟ್ಟಿಸಿ ನೋಡಿದರು. ಅಯ್ಯ ಭೂಮಿ, ನನ್ನ ಹಸ ಈ ಕಡೆ ಬಂದಿದ್ದು ಗೊತ್ತಾಗಲೇ ಇಲ್ಲ ಕಣವ್ವಿ, ಕೆಳಗಿನ ಕೇರಿಯ ಮಾಧವ ಹೇಳಿದಾಗ ಅವಳ ಮಾತು ತನ್ನ ಕಿವಿಗೆ ಬೀಳಲೇ ಇಲ್ಲ ಎಂಬಂತೆ ಕುಳಿತಿದ್ದಳು ಭೂಮಿ. ಭೂಮಿ, ಓಯ್ ಭೂಮಿ, ಇದ್ಯಾಕವ್ವ ಒಳ್ಳೆ ಗರ ಬಡ್ದೋರಂಗೆ ಕೂತೀಯಾ? ಗದ್ದದ ಮೇಲೊಂದು ಸೊಂಟದ ಮೇಲೊಂದು ಕೈಯಿಟ್ಟು ಆಶ್ಚರ್ಯದಿಂದ ನುಡಿದಳು ಮಾಧವ. ಭೂಮಿ ಈ ಲೋಕದಲ್ಲೇ ಇಲ್ಲದವಳಂತೆ ತೆಪ್ಪಗೆ ಕುಳಿತಿದ್ದಳು. ಓಯ್ ಭೂಮಿ, ತುಸಿ ಜೋರಾಗಿಯೇ ಕೂಗಿದಳು ಮಾಧವ. ಅವಳ ಕರೆಗೆ ಬೆಚ್ಚಿ ಏನು ಮಾಧವ ಎಂದು ಕೇಳಿದಳು ಭೂಮಿ. ನನ್ನ ಹಸ ಇಲ್ಲಿಗೆ ಬಂದು ನಿನ್ನ ಹೂವಿನ ಗಿಡಗಳನ್ನೆಲ್ಲ ತಿಂತಾದೆ, ನೀನು ನೋಡಿದ್ರೆ ಗರ ಬಡ್ದೊಳಂಗೆ ಕೂತಿದೆಯಲ್ಲವ, ಯಾಕವ್ವ, ಯಾನಾತೋ? ಕಳಕಳಿಯಿಂದ ಕೇಳಿದಳು. ಏನಾಗಬೇಕು? ಏನೂ ಆಗಿಲ್ಲ. ಹಸ ಗಿಡ ತಿಂತಾ ಇದೆ ತಾನೇ, ತಿನ್ನಲಿ ಬಿಡು ಎಂದು ಹೇಳಿ ಮತ್ತೆ ಸುಮ್ಮನೆ ಕುಳಿತಳು. ಮಾಧವ್ವ, ಈ ಭೂಮಿಗೇನೂ ಆಗಿದೆ, ಇಲ್ಲ ಅಂದಿದ್ರೆ ಇಷ್ಟೊತ್ತಿಗೆ ಆಕಾಶ ಭೂಮಿ ಒಂದು ಮಾಡೋ ಹಂಗೆ ಕೂಗಾಡಿರ್ತಾ ಇದ್ಲು ಎಂದು ಯೋಚಿಸುತ್ತಾ ತನ್ನ ಹಸುವನ್ನು ಅಲ್ಲಿಂದ ಹೊಡೆದುಕೊಂಡು ಹೋದಳು.
ಎಲ್ಲರಿಂದ ದೂರಾಗಿ ಬಂದ ಅನಿಲ ಹೆಚ್ಚು ಜನಸಂಚಾರವಿಲ್ಲದ ಹೊಳೆಯ ದಂಡೆಯ ಮೇಲೆ ಕುಳಿತಿದ್ದ. ಅನಿಲ, ಹೆಗಲ ಮೇಲೆ ಕೈಯಿಟ್ಟು ಕರೆದ ಅಭಿ. ಬಾ ಅಭಿ, ಕೂತ್ಕೋ. ದನಿಯಲ್ಲಿ ಯಾವ ಏರುಪೇರು ಇಲ್ಲದೆ ನುಡಿದ. ಯಾಕೋ ಇಷ್ಟು ದೂರ ಬಂದು ಕೂತಿದೀಯಾ ಎಂದವನಿಗೆ ಅನಿಲ್ನ ಮನೆಯಲ್ಲಿ ನಡೆದ ರಗಳೆ ಒಂದೂ ತಿಳಿಯದು. ಅನಿಲ ಏನೂ ಉತ್ತರಿಸದೆ ಹರಿಯುತ್ತಿರುವ ಹೊಳೆಯನ್ನೇ ನೋಡುತ್ತಿದ್ದ. ಭೂಮಿ ಹೇಗಿದ್ದಾಳೆ? ಅವಳನ್ನು ಇಲ್ಲಿ ಕರ್ಕೊಂಡು ಬರಬೇಕಾಗಿತ್ತು ಎಂದವನಿಗೆ ತನ್ನ ಮನದರಸಿಯನ್ನು ನೋಡುವ ಹಂಬಲ. ನಿಮ್ಮ ಪಾನಕಕ್ಕೆ ಮತ್ತಿನ ಪುಡಿ ಬೆರೆಸಿದ್ದು ಸಿಂಧೂನೇ. ಪೀಠಿಕೆ ಇಲ್ಲದೆ ನೇರ ವಿಷಯಕ್ಕೆ ಬಂದ. ನಾನು ಹೇಳಲಿಲ್ವಾ ಅವಳದೇ ಕೆಲಸ ಇದು ಅಂತ? ನಿಂಗೆ ಹೆಂಗೆ ಗೊತ್ತಾಯಿತು? ಅವಳೇ ಒಪ್ಕೊಂಡ್ಲಾ? ಮುಂದೇನು ಮಾಡ್ತೀಯಾ? ಒಂದೇ ಸಮನೆ ಪ್ರಶ್ನೆಗಳ ದಾಳಿ ಮಾಡಿದ. ಅನಿಲ ತನ್ನ ಮನೆಯಲ್ಲಿ ನಡೆದ ಎಲ್ಲ ವಿದ್ಯಮಾನಗಳನ್ನು ಅಭಿಯ ಎದುರಿಗೆ ಒಂದನ್ನು ಬಿಡದಂತೆ ಹೇಳಿದ. ಅಂದರೆ ಅವತ್ತು ಅಲ್ಲಿ ನಡೆದಿದ್ದು ನಿಮ್ಮ ತಂದೆ ತಾಯಿಗೆ ಗೊತ್ತಾಯ್ತಾ? ಅವರು ಭೂಮಿಗೇನಾದರೂ ಹೇಳಿದ್ರಾ? ಅಯ್ಯೋ, ಭೂಮಿನೇನಾದರೂ ತಪ್ಪು ತಿಳ್ಕೊಂಡ್ಬಿಟ್ರಾ? ಅಭಿ ತುಸು ಗಾಬರಿಯಲ್ಲಿ ಕೇಳಿದ. ಎಲ್ಲ ವಿಷಯ ಗೊತ್ತಾಯಿತು, ಆದರೆ ಭೂಮಿ ಬಗ್ಗೆ ಏನೂ ತಪ್ಪು ತಿಳ್ಕೊಳ್ಳಿಲ್ಲ. ಅಪ್ಪ ಅಮ್ಮಂಗೆ ಆಘಾತ ಆಗಿರೋದಂತೂ ನಿಜ. ಅನಿಲ್ನ ದನಿಯಲ್ಲಿ ಸತ್ವವೇ ಇರಲಿಲ್ಲ. ಅನಿ, ಒಂದು ಮಾತು ಹೇಳ್ತೀನಿ, ತಪ್ಪು ತಿಳ್ಕೊಬೇಡ ಎಂದ ಅಭಿಯ ಮುಖವನ್ನೇ ದಿಟ್ಟಿಸಿದ ಅನಿಲ. ನೀನು ಸಿಂಧೂನ್ ಮದುವೆ ಆಗದೆ ಇರೋದು ಒಳ್ಳೆಯದೇ ಆಯಿತು. ಅವಳು ಖಂಡಿತ ನಿನಗೆ ಒಳ್ಳೆಯ ಸಂಗಾತಿ ಆಗ್ತಾ ಇರಲಿಲ್ಲ. ದೇವರ ದಯೆಯಿಂದ ಅವಳು ನಿನ್ನನ್ನು ಮದುವೆ ಆಗೋದು ತಪ್ಪಿತು. ಆಗಿದ್ದೆಲ್ಲ ಒಳ್ಳೇದಕ್ಕೆ ಅಂತಲೇ ಅಂದ್ಕೋ ಎಂದು ಸಮಾಧಾನ ಮಾಡಿದ. ಅನಿಲ ದೊಡ್ಡದೊಂದು ಉಸಿರು ಹೊರಗೆ ಹಾಕಿ ಸಣ್ಣಗೆ ಮುಗುಳುನಗೆ ಬೀರಿದ. ಜಾನಕಿ ಮನೆಯಲ್ಲಿ ಆ ಹುಡುಗ ಇರ್ತಾನೆ, ಅದಕ್ಕೆ ನಾನು ಅವಳನ್ನ ಅಲ್ಲಿಗೆ ಹೋಗೋದು ಬೇಡ ಅಂತ ಹೇಳ್ತಾ ಇರೋದು. ಜಗನ್ನಾಥರಾಯರಿಗೆ ಇನ್ನೂ ಅಭಿಯ ಮೇಲೆ ಏನೂ ಅರಿಯದ ಶಂಕೆ. ಇದ್ರೇನಾಯ್ತು? ಭಾಮ ಮೊಂಡುತನದಲ್ಲಿ ಪ್ರಶ್ನಿಸಿದರು. ನಿಂಗೆ ಗೊತ್ತಲ್ವ ಭಾಮ, ಆ ಹುಡುಗ ಕೋದಂಡನ ಮಗ. ಜಗನ್ನಾಥರಾಯರು ಕಸಿವಿಸಿಯಿಂದ ನುಡಿದರು. ಆದ್ರೇನೀಗ ಕೋದಂಡನ ಮಗ ಆದರೆ ಅಪ್ಪನ ಹಾಗೇನೆ ಮಗ ಇರಬೇಕು ಅಂತೇನಿಲ್ವಲ್ಲ? ಪಾಟಿ ಸವಾಲು ಹಾಕಿದರು ಭಾಮ. ಗಾದೆನೇ ಇಲ್ವಾ? ಜಗನ್ನಾಥರಾಯರು ಕೂಡ ತಮ್ಮ ವಾದ ಬಿಡಲಲ್ಲರು. ಹಾಂ ನೋಡಿ, ನೀವು ಹೇಳೋ ಹಾಗೆ ತಂದೆ ಹಾಗೇನೆ ಮಗ ಇರ್ತಾನೆ ಅನ್ನೋ ಹಾಗಿದ್ರೆ ಕೋದಂಡ ಘನಪಾಟಿಗಳ ಮಗ ತಾನೇ? ಅವನ್ಯಾಕೆ ಅವನ ಅಪ್ಪನ ಥರ ಇಲ್ಲ?
ಒಬ್ಬೊಬ್ಬರ ವ್ಯಕ್ತಿತ್ವ ಒಂದೊಂದು ರೀತಿ ಇರುತ್ತೆ. ನೀವು ಈ ಹುಡುಗ ಅಭಿನ ಸರಿಯಾಗಿ ಮಾತಾಡ್ಸೇ ಇಲ್ಲ. ಅವನ ಗುಣ, ಸ್ವಭಾವ ಇವುಗಳ ಪರಿಚಯ ಕೂಡ ಇಲ್ಲ. ಆದರೂ ಅವನನ್ನು ತಿರಸ್ಕಾರ ಮಾಡ್ತಾ ಇದ್ದೀರಾ ಎಂದರು ಭಾಮ. ಹೆಂಡತಿಯ ವಾದಕ್ಕೆ ಜಗನ್ನಾಥ ಅವರಲ್ಲಿ ಏನೂ ಉತ್ತರವಿರಲಿಲ್ಲ. ಭಾಮ ಅವರ ಮಾತನ್ನೇ ಯೋಚಿಸುತ್ತಾ ಕುಳಿತರು. ಭೂಮಿಜ ಅಂದರೆ ಭೂಮಿ ಮಗಳು, ಸೀತಾಮಾತೆ. ಆ ಹೆಸರಿದ್ದವ್ರಿಗೆಲ್ಲ ಬರೀ ಕಷ್ಟನೇ ಏನೋ. ನಮ್ಮ ಜಾನಕಿಗೂ ಕಷ್ಟ ತಪ್ಪಲಿಲ್ಲ, ಭೂಮಿಜಾಗೂ ಕಷ್ಟ ತಪ್ಪಲಿಲ್ಲ. ಪಾಪ ಆ ಮಗು ಎಷ್ಟು ದುಃಖ ಅನುಭವಿಸ್ತಾ ಇದ್ದಾಳೆ. ಕೊರಳಿಗೊಂದು ತಾಳಿ ಅಂತ ಬಿದ್ದಿದ್ದೇ ಬಿದ್ದಿದ್ದು, ಒಂದು ದಿನವಾದರೂ ನೆಮ್ಮದಿಯಿಂದ ಇದ್ದಿದ್ದಿಲ್ಲ. ಮನೆಯವರಿಂದ ಊರಿನವರಿಂದ ಎಷ್ಟೇ ಮಾತು ಕೇಳಿದ್ರೂ ಕಲ್ನ ಹಾಗಿದ್ದ ಹುಡುಗಿ ಈಗ ಮೇಣದ ಹಾಗಾಗ್ಬಿಟ್ಟಿದ್ದಾಳೆ. ಎಷ್ಟೇ ಕಷ್ಟ ಬಂದರೂ ಕುಗ್ಗದೇ ಇರೋ ಆ ಮಗು ಇತ್ತೀಚೆಗೆ ಕಣ್ಣೀರಲ್ಲೇ ಕೈ ತೊಳಿತಾ ಇದ್ದಾಳೆ. ಬಹುಶಃ ಅವಳ ಶೀಲದ ಮೇಲೆ ಶಂಕೆ ಬರೋ ಹಾಗೆ ಸಿಂಧು ಮಾಡಿದ್ದಿಂದಾನೇ ಅವಳು ಕುಗ್ಗಿ ಹೋಗಿರಬೇಕು. ಆದರೆ ಅದು ನಮಗೆ ಗೊತ್ತಾಗಲಿಲ್ಲ. ಅವಳ ದುಃಖಕ್ಕೆ ಕಾರಣ ಹೀಗೂ ಇರ್ಬೋದು ಅನ್ನೋ ಯೋಚನೆ ನಮಗೆ ಬಂದೇ ಇರಲಿಲ್ಲ. ಇದನ್ನೆಲ್ಲ ನೆನೆಸ್ಕೊಂಡ್ರೆ ನನಗೆ ಆ ಹುಡುಗ ಅಭಿನ ಕೊಂದು ಹಾಕಬೇಕು ಅನ್ನೋಷ್ಟು ಕೋಪ ಬರುತ್ತೆ, ಸಿಟ್ಟಿನಿಂದ ನುಡಿದರು ಜಗನ್ನಾಥರಾಯರು. ಇದೇನು ಹೀಗೆ ಹೇಳ್ತಾ ಇದ್ದೀರಾ? ನಿಮಗೆ ಸಿಟ್ಟು ಬರಬೇಕಾಗಿರೋದು ಅಭಿ ಮೇಲಲ್ಲ, ಸಿಂಧು ಮೇಲೆ, ದಿಗಿಲಿನಿಂದ ನುಡಿದರು ಭಾಮ. ಆ ಹುಡುಗ ಇಲ್ಲಿದ್ದಿದ್ದಕ್ಕೆ ತಾನೇ ಸಿಂಧು ಹಾಗೆ ಮಾಡೋದಕ್ಕಾಗಿದ್ದು? ಸಿಟ್ಟಿನಿಂದ ನುಡಿದವರ ಕಡೆ ಕರುಣೆಯಿಂದ ನುಡಿದರು ಭಾಮ. ಕೋಪದಿಂದ ನಿಮ್ಮ ಬುದ್ಧಿ ಮಂಕಾಗಿ ಹೋಗಿದೆ ಅನ್ನಿಸ್ತಿದೆ. ನಾನು ನಿಮಗೆ ಈ ರೀತಿ ಅಂತ ಇರೋದು ತಪ್ಪೇ ಇರ್ಬೋದು. ಹೀಗೆ ಮಾತಾಡೋದು ಒಬ್ಬ ಒಳ್ಳೆ ಹೆಂಡತಿ ಲಕ್ಷಣ ಅಲ್ಲದೇ ಇರ್ಬೋದು. ಆದರೆ ನನ್ನ ಮಗಳಿಗಾಗಿ ನಾನಿವತ್ತು ಮಾತಾಡಲೇಬೇಕು ಎಂದವರು, ಅಭಿ ಇಲ್ಲದೇ ಇದ್ದಿದ್ರೆ ಇನ್ಯಾರ ಜೊತೆಗಾದರೂ ಇದೇ ರೀತಿ ಮಾಡ್ತಾ ಇದ್ಲು ಆ ಸಿಂಧು, ಅಥವಾ ನಮ್ಮ ಭೂಮಿಗೆ ತೊಂದರೆ ಕೊಡೋದಕ್ಕೆ ಬೇರೆ ಇನ್ಯಾವುದಾದ್ರೂ ದಾರಿ ಹುಡುಕಿರ್ತಾ ಇದ್ಲು. ನೀವು ಸಿಟ್ಟಾಗಬೇಕಾಗಿರೋದು ಆ ಸಿಂಧು ಮೇಲೇನೆ ಹೊರತು ಅಭಿ ಮೇಲಲ್ಲ ಎಂದವರು ಒಂದು ಕ್ಷಣ ಬಿಟ್ಟು, ಅಭಿದು ಇದರಲ್ಲಿ ಏನೂ ತಪ್ಪೇ ಇಲ್ಲ, ಮತ್ತು ಈ ವಿಷಯ ನಿಮಗೆ ಚೆನ್ನಾಗಿ ಗೊತ್ತಿದೆ. ಆದರೂ ಅವನು ಕೋದಂಡನ ಮಗ ಅನ್ನೋ ಒಂದೇ ಕಾರಣಕ್ಕೋಸ್ಕರ ಅವನನ್ನು ನೀವು ತಿರಸ್ಕರಿಸ್ತಾ ಇದ್ದೀರಾ ಅಷ್ಟೇ ಎಂದು ಹೇಳಿದ ಭಾಮ ಅವರನ್ನೇ ಅಚ್ಚರಿಯಿಂದ ನೋಡಿದರು ಜಗನ್ನಾಥರಾಯರು. ಭಾಮ ಅವರ ಮನಸ್ಸಿಗೆ ಕನ್ನಡಿ ಹಿಡಿದಂತೆ ಮಾತನಾಡಿದ್ದರು. ಭಾಮ ಮತ್ತೆ ಮಾತನಾಡುತ್ತಾ, ಒಂದು ವಿಷಯನ ನಾನು ಅರ್ಥ ಮಾಡ್ಕೊಂಡಿದ್ದೀನಿ. ಭೂಮಿ ಸಂತೋಷವಾಗಿರಬೇಕು ಅಂದರೆ ನಾವು ಅಭಿನ ಒಪ್ಕೊಳ್ಬೇಕು. ಯಾಕೆಂದರೆ ಭೂಮಿ ಅಭಿನ್ ಪ್ರೀತಿಸ್ತಾ ಇದ್ದಾಳೆ ಎಂದಾಗ ಅಚ್ಚರಿಯಿಂದ ನೋಡಿದರು. ಅನಿಲ ಹೇಳಿದ್ದು ಆ ಹುಡುಗ ಭೂಮಿನ ಪ್ರೀತಿಸ್ತಾ ಇದ್ದಾನೆ ಅಂತ, ನಮ್ಮ ಭೂಮಿ ಅವನನ್ನು ಪ್ರೀತಿಸ್ತಾ ಇದ್ದಾಳೆ ಅಂತಲ್ಲ, ಪಟ್ಟು ಬಿಡದಂತೆ ಹೇಳಿದರು ಜಗನ್ನಾಥರಾಯರು. ಭೂಮಿ ಅವನನ್ನು ಪ್ರೀತಿಸ್ತಾ ಇದ್ದಿದ್ರೆ ಅನಿಲ ಈ ವಿಷಯದಲ್ಲಿ ಮುಂದುವರಿತಾ ಇದ್ದ ಅಂತ ನಿಮಗನ್ಸುತ್ತಾ? ಭೂಮಿ ಅಂದರೆ ಅವನಿಗೆ ಪ್ರಾಣ. ಭೂಮಿಗಿಷ್ಟ ಇಲ್ಲದೆ ಇದ್ದಿದ್ರೆ ಆ ಅಭಿ ಇನ್ನೂ ಈ ಊರಲ್ಲಿರೋಕೆ ಬಿಡ್ತಾ ಇದ್ದ ನಮ್ಮ ಅನಿಲ? ಭಾಮ ಅವರು ದೃಢವಾಗಿ ಕೇಳಿದಾಗ, ಹೀಗೂ ಆಗಿರ್ಬೋದಲ್ಲ, ಸಿಂಧು ಮಾಡಿದ ಕುತಂತ್ರದಿಂದ ತನ್ನ ಹೆಸರು ಅವನ ಜೊತೆ ಬೆರ್ತು ಹೋಗಿದೆ ಅಂತ ಯೋಚನೆ ಮಾಡಿ ನಮ್ಮ ಭೂಮಿ ಆ ಹುಡುಗನ ಪ್ರೀತಿನ ಒಪ್ಪಿರ್ಬೋದಲ್ವಾ? ತಮ್ಮ ಅನುಮಾನ ಮುಂದಿಟ್ಟರು. ಒಂದು ಕ್ಷಣಕ್ಕೆ ಭಾಮ ಅವರಿಗೂ ಕೂಡ ಅವರ ಮಾತಿನಲ್ಲಿ ಸತ್ಯವಿದೆ ಅನ್ನಿಸ್ತು. ನೀನೇ ಯೋಚನೆ ಮಾಡು ಭಾಮ, ನಮ್ಮ ಭೂಮಿ ಯಾವತ್ತೂ ಯಾರ ಮಾತಿಗೂ ವಾದ ಮಾಡದೆ ಒಪ್ಪೋಳೆ ಅಲ್ಲ. ಅಂಥ ಹುಡುಗಿ ನಾನು ಜಾನಕಿ ಮನೆಗೆ ಹೋಗಬೇಡ ಅಂತ ಹೇಳಿದ ಕೂಡಲೇ ಒಪ್ಪಿದ್ಲು. ಯಾಕೆ? ಅವಳಿಗೆ ಆ ಮನೆಗೆ ಹೋಗಿ ಆ ಹುಡುಗನ ನೋಡೋ ಮಾತಾಡೋ ಇಷ್ಟ ಇದ್ದಿದ್ರೆ ಅವತ್ತೇ ಹೇಳಿರ್ತಾ ಇದ್ಲು, ನನ್ನ ಜೊತೆ ವಾದ ಮಾಡ್ತಾ ಇದ್ಲು ಎಂದಾಗ ಭಾಮ ಅವರು ಕೂಡ ಜಗನ್ನಾಥರಾಯರ ಮಾತಿಗೆ ತಲೆದೂಗಿದರು. ಇಲ್ಲಿಗೆ ಇಂದಿನ ಸಂಚಿಕೆ ಮುಗಿಯಿತು. ಮುಂದಿನ ಕಥೆ ಮುಂದಿನ ಸಂಚಿಕೆಯಲ್ಲಿ. ಕಥೆ ಇಷ್ಟವಾಗಿದ್ದರೆ ಹೆಚ್ಚು ಹೆಚ್ಚು ಜನರಿಗೆ ಶೇರ್ ಮಾಡಿ, ಕಥೆಯನ್ನು ಲೈಕ್ ಮಾಡಿ, ಹಾಗೆ ಕಾಮೆಂಟ್ ಸೆಕ್ಷನ್ನಲ್ಲಿ ನಿಮ್ಮ ಅಭಿಪ್ರಾಯ ತಿಳಿಸಿ ಪ್ರೋತ್ಸಾಹಿಸಿ. ಧನ್ಯವಾದಗಳು.